ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾನು ಸುಂದರವಾದ ಭಕ್ತಿಭಾವದಿಂದ ತುಂಬಿರುವ ಸುಗರೇಶ್ವರ ಜಾತ್ರೆ 2025 ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಜಾತ್ರೆ ಇನ್ನೂ ಪ್ರಾರಂಭವಾಗಿರಲಿಲ್ಲ. ನಾವು ಎಲ್ಲರೂ ಒಂದು ಸುರಕ್ಷಿತ ಸ್ಥಳದಲ್ಲಿ ಕುಳಿತುಕೊಂಡಿದ್ದಾಗ, ತೇರನ್ನು ನೋಡಲು ಸಿದ್ಧರಾಗಿದ್ದಾಗ ಅಪ್ಪನಿಗೆ ಹಠಾತ್ ನೆನಪಾಯಿತು, ತೇರಿಗೆ ಹಾಕಲು ಬಾಳೆಹಣ್ಣು ತರದೇ ಇದ್ದೇವೆ ಎಂಬುದು. ಜಾತ್ರೆಯ ಗದ್ದಲದಲ್ಲೇ ಅಂಗಡಿಗಳನ್ನು ಹುಡುಕುವುದು ಕಷ್ಟ ಅನ್ನಿಸುತ್ತಿದ್ದರೂ ಇದೇ ಸಮಯದಲ್ಲಿ ಹತ್ತಿರದಲ್ಲಿದ್ದ ಒಬ್ಬ ಅಂಕಲ್ಗೆ ಅಪ್ಪ ವಿಷಯವನ್ನು ಹೇಳಿದರು. ಅಪ್ಪ ಅಂಕಲ್ಗೆ ಹಣ ಕೊಟ್ಟು ಸ್ವಲ್ಪ ಬಾಳೆಹಣ್ಣು ತರಿಸಿ ಕೊಡಿ ಸರ್ ಎಂದು ವಿನಂತಿಸಿದರು. ಆ ಅಂಕಲ್ ಕೂಡ ತುಂಬಾ ಒಳ್ಳೆಯ ಮನಸ್ಸಿನಿಂದ ಗದ್ದಲದ ಮಧ್ಯೆಯೂ ಸಮಯ ತೆಗೆದುಕೊಂಡು ಅಂಗಡಿಗೆ ಹೋಗಿ ಬಾಳೆಹಣ್ಣು ತಂದುಕೊಟ್ಟರು. ಅವರು ಬಾಳೆಹಣ್ಣು ಕೊಟ್ಟ ಕ್ಷಣದಲ್ಲಿ ಅಪ್ಪನ ಮುಖದಲ್ಲಿ ಬಂತು ನಗು, ಆ ಸಂತೋಷವೇ ಬೇರೆ. ತೇರಿಗೆ ಹಾಕುವ ಸಂಪ್ರದಾಯವನ್ನು ತಪ್ಪಿಸಿಕೊಳ್ಳದೆ ಹಾಗೆ ನೆರವಿಗೆ ಬಂದುದು ನಮಗೆ ತುಂಬಾ ದೊಡ್ಡ ವಿಷಯ. ಜಾತ್ರೆಯಂತಹ ದೊಡ್ಡ ಉತ್ಸವಗಳಲ್ಲಿ ಜನರ ನಡುವೆ ಸಹಕಾರ, ಮಾನವೀಯತೆ, ಒಳ್ಳೆಯ ಹೃದಯ ಇವುಗಳು ಇನ್ನೂ ಜೀವಂತವಾಗಿವೆ ಅನ್ನೋದಕ್ಕೆ ಆ ಅಂಕಲ್ ಮಾಡಿದ ಸಹಾಯವೇ ಸಾಕ್ಷಿ. ಅವರಿಗೊಂದು ಹೃದಯಪೂರ್ವಕ ಧನ್ಯವಾದಗಳು. ಇಂತಹ ಸಣ್ಣ ಕ್ಷಣಗಳೇ ಜಾತ್ರೆಯ ಅನುಭವವನ್ನು ಇನ್ನಷ್ಟು ನೆನಪಿನಲ್ಲಿರಿಸಿಕೊಳ್ಳುವಂತೆ ಮಾಡುತ್ತವೆ. ಕರ್ನಾಟಕದ ಶ್ರೀ ಸುಗರೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಈ ಜಾತ್ರೆ ವರ್ಷದಲ್ಲಿ ಒಂದು ಬಾರಿ ನಡೆಯುವ ಅತ್ಯಂತ ಪವಿತ್ರ ಮತ್ತು ಜನಪ್ರಿಯ ಹಬ್ಬಗಳಲ್ಲಿ ಒಂದಾಗಿದೆ. ಸಾವಿರಾರು ಭಕ್ತರನ್ನು ಆಕರ್ಷಿಸುವ ಈ ಜಾತ್ರೆ ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲ, ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಭಕ್ತಿಯ ಸುಂದರ ಸಂಕೇತವೂ ಆಗಿದೆ. ಸುಗರೇಶ್ವರ ದೇವಸ್ಥಾನವು ಶತಮಾನಗಳಷ್ಟು ಹಳೆಯ ಇತಿಹಾಸ ಹೊಂದಿದ್ದು, ದೇವರ ದರ್ಶನಕ್ಕೆ ಮತ್ತು ಆಶೀರ್ವಾದಕ್ಕೆ ಅನೇಕ ಪೀಳಿಗೆಯ ಜನರು ಇಲ್ಲಿ ಬರುತ್ತಾರೆ. ಇಲ್ಲಿ ಪೂಜಿಸಲ್ಪಡುವ ಸುಗರೇಶ್ವರ ಸ್ವಾಮಿಗಳು ಭಕ್ತರ ಕಷ್ಟ ಸಂಕಟಗಳನ್ನು ನೀಗಿಸಿ ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಕೊಡುತ್ತಾರೆ ಎಂಬ ನಂಬಿಕೆಯಿದೆ. ಪ್ರತಿಯೊಬ್ಬರಿಗೂ ವಿಶೇಷವಾಗಿರುವುದು ಕಾರ್ತಿಕ ಮಾಸದಲ್ಲಿ ನಡೆಯುವ ಪೂಜೆಗಳು. ಕಾರ್ತಿಕ ಅಮಾವಾಸ್ಯೆ ಮತ್ತು ಪೌರ್ಣಿಮೆಯ ದಿನಗಳಲ್ಲಿ ದೀಪ ಹಚ್ಚುವುದು ಇಲ್ಲಿ ಅತ್ಯಂತ ಶ್ರೇಯಸ್ಕರ ಎಂದು ನಂಬಲಾಗಿದೆ. ದೀಪ ಹಚ್ಚುವುದು ಅಂಧಕಾರದಿಂದ ಬೆಳಕಿನತ್ತ ಸಾಗುವುದರ ಪ್ರತೀಕವಾಗಿದ್ದು, ಮನಸ್ಸು ಮತ್ತು ಮನೆಯನ್ನು ಶುದ್ಧಪಡಿಸುವ ಒಂದು ಪವಿತ್ರ ಕ್ರಿಯೆ. ನಾನು ಕೂಡ ನನ್ನ ಅಪ್ಪ, ಅಮ್ಮ ಮತ್ತು ಅಜ್ಜಿಯವರ ಜೊತೆ ಕಾರ್ತಿಕ ಅಮಾವಾಸ್ಯೆಯಂದು ದೇವಸ್ಥಾನಕ್ಕೆ ತೆರಳಿ ದೀಪ ಹಚ್ಚಿದೆ. ಆ ಕ್ಷಣದ ಭಕ್ತಿ ಭಾವನೆ, ಶಾಂತಿ ಮತ್ತು ದೇವರ ಸಾನ್ನಿಧ್ಯವನ್ನು ಪದಗಳಲ್ಲಿ ವಿವರಿಸಲು ಸಾಧ್ಯವಿಲ್ಲ. ಸುಗುರೇಶ್ವರ ಜಾತ್ರೆಯಲ್ಲಿ ನಡೆಯುವ ಜೋಡಿ ರಥೋತ್ಸವವು ಈ ಸ್ಥಳದ ಅತ್ಯಂತ ವಿಶಿಷ್ಟ ಮತ್ತು ಶತಮಾನಗಳ ಪರಂಪರೆಯನ್ನು ಹೊತ್ತು ತಂದಿರುವ ಮಹೋತ್ಸವವಾಗಿದೆ. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಒಂದು ರಥವನ್ನು ಮಾತ್ರ ಬಳಸಿ ದೇವರ ಉತ್ಸವ ಮೂರ್ತಿಯನ್ನು ಹೊರತರುತ್ತಾರೆ. ಆದರೆ ಇಲ್ಲಿ ಎರಡು ರಥಗಳನ್ನು ಒಂದೇ ಸಾಗಣದಲ್ಲಿ ಎಳೆವ ಪರಂಪರೆ ಇರುವುದರಿಂದ ಇದನ್ನು ಜೋಡಿ ರಥೋತ್ಸವ ಎಂದು ಕರೆಯಲಾಗುತ್ತದೆ. ಪುರಾಣದ ಪ್ರಕಾರ ಶ್ರೀ ಸುಗುರೇಶ್ವರ ಸ್ವಾಮಿಯು ಜನರ ಗೆಲುವು, ಶಾಂತಿ ಮತ್ತು ಸಮೃದ್ಧಿಗಾಗಿ ತಮ್ಮ ಶಕ್ತಿಯನ್ನು ದ್ವಿಗುಣವಾಗಿ ಅನುಗ್ರಹಿಸುವ ಸಂಕೇತವಾಗಿ ಎರಡು ರಥಗಳಲ್ಲಿ ಒಂದೇ ವೇಳೆ ಹೊರಗೆ ಬರುತ್ತಾರೆ ಎಂಬ ನಂಬಿಕೆಯಿದೆ. ಜೋಡಿ ರಥೋತ್ಸವವು ಏಕತೆ, ಗೌರವ ಹಾಗೂ ಸಹಕಾರದ ಸಂಕೇತ ಎಂದು ಜನರು ಭಾವಿಸುತ್ತಾರೆ.
ಎರಡು ರಥಗಳು ಒಂದೇ ದಾರಿಯಲ್ಲಿ ಒಂದೇ ರೀತಿ ಸಾಗುವುದರಿಂದ ಎಲ್ಲರೂ ಒಗ್ಗಟ್ಟಿನಿಂದ ನಡೆದುಕೊಂಡಾಗ ದೈವಿಕ ಕೃಪೆ ದೊರೆಯುತ್ತದೆ ಎಂಬ ಸಂದೇಶವನ್ನು ಇದು ಸಾರುತ್ತದೆ. ಅಲ್ಲದೆ ಎರಡು ರಥಗಳು ನಿಧಾನವಾಗಿ, ಭವ್ಯವಾಗಿ, ಸಾಂಪ್ರದಾಯಿಕ ಬೀರ ತಾಳಡೊಳ್ಳುಗಳ ಮಧ್ಯೆ ಸಾಗುವ ದೃಶ್ಯವೇ ಜಾತ್ರೆಯ ಮುಖ್ಯ ಆಕರ್ಷಣೆ. ಗ್ರಾಮಸ್ಥರು, ಭಕ್ತರು, ಹಬ್ಬದ ವಾತಾವರಣ. ಹೀಗಾಗಿ ಜೋಡಿ ರಥೋತ್ಸವವು ಕೇವಲ ಉತ್ಸವವಷ್ಟೇ ಅಲ್ಲ, ಇದು ಪರಂಪರೆ, ನಂಬಿಕೆ, ದೈವಭಕ್ತಿ ಮತ್ತು ನಮ್ಮ ಸಂಸ್ಕೃತಿಯ ವೈಭವವನ್ನು ಜೀವಂತವಾಗಿಟ್ಟುಕೊಳ್ಳುವ ಮಹತ್ವದ ದೈವಿಕ ಘಟನೆಯಾಗಿದೆ. ಈ ಜಾತ್ರೆಯ ಮೂಲಕ ಹಳ್ಳಿಯ ಪರಂಪರೆ, ದೇವರ ನಂಬಿಕೆ ಮತ್ತು ನಮ್ಮ ಸಂಸ್ಕೃತಿ ಇಂದು ಕೂಡ ಜೀವಂತವಾಗಿವೆ ಎಂಬುದು ಗೋಚರಿಸುತ್ತದೆ. ಮುಂದಿನ ವರ್ಷ ಜಾತ್ರೆಗೆ ಬರಬಯಸುವವರು ಕೆಲವು ವಿಷಯಗಳನ್ನು ಗಮನಿಸಬೇಕು. ಜಾತ್ರೆಗೆ ಬೇಗ ಬರುವುದು ಉತ್ತಮ, ಏಕೆಂದರೆ ಹೆಚ್ಚಿನ ಜನಪ್ರವಾಹ ಇರುತ್ತದೆ. ಸೂಗೂರೇಶ್ವರ ಜಾತ್ರೆ 2025ರ ಈ ಅದ್ಭುತ ಕ್ಷಣಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ನನಗೆ ಬಹಳ ಸಂತೋಷವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಸೂಗೂರೇಶ್ವರ ಸ್ವಾಮಿಯ ಕೃಪೆ ನಿಮ್ಮೆಲ್ಲರ ಮೇಲೂ ಇರಲಿ. ಧನ್ಯವಾದಗಳು.